ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಹಬ್ಬವನ್ನ ನಾವು ಒಂಬತ್ತು ದಿನ ಹೇಗೆ ಆಚರಣೆಯನ್ನ ಮಾಡ್ತೀವೋ ಅದರಲ್ಲಿ ತುಂಬಾನೇ ವಿಶೇಷವಾಗಿ ದುರ್ಗಾಷ್ಟಮಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆ ಫಲಗಳನ್ನ ತಂದು ಕೊಡುತ್ತೆ. ಹಾಗೇನೆ ನವರಾತ್ರಿ ಪ್ರತಿಯೊಂದು ದಿನ ನಾವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ಪೂಜೆಯನ್ನ ಮಾಡ್ತೀವೋ ಅದಕ್ಕಿಂತ ಹೆಚ್ಚಿನ ಮಟ್ಟಿಗೆ ನಮ್ಗೆ ಫಲ ಬೇಕು ಅನ್ನೋರು ದುರ್ಗಾಷ್ಟಮಿಯನ್ನ ತಪ್ಪದಲ್ಲೇ ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ಸಂಧಿ ಪೂಜೆಯನ್ನು ಕೂಡ ಮಾಡಬೇಕು. ಜೊತೆಗೆ ಕನ್ಯಾ ಪೂಜೆಯನ್ನ ಮಾಡುವಂಥದ್ದು ಕೂಡ ವಿಶೇಷ ಫಲಗಳನ್ನ ತಂದು ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ದುರ್ಗಾಷ್ಟಮಿಯನ್ನ ನಾವು ಯಾವಾಗ ಆಚರಣೆಯನ್ನ ಮಾಡ್ಬೇಕು, ಸಂಧಿ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು, ಹಾಗೆ ಕನ್ಯಾ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು? ಯಾಕಂದ್ರೆ ನಾವು ಮಾಡುವಂತಹ ಪೂಜೆ ಪುನಸ್ಕಾರ ವ್ರತಗಳು ಯಾವುದೇ ಆಗಿರ್ಲಿ ನಮ್ಗೆ ಒಳ್ಳೆ ಫಲಗಳು ಬೇಕು ಅಂದ್ರೆ ಶುಭ ಮುಹೂರ್ತಗಳಲ್ಲಿ ಒಳ್ಳೆಯ ಸಮಯದಲ್ಲಿ ಮಾಡಿದಂತ ಪೂಜೆ ಖಂಡಿತವಾಗ್ಲೂ ಕೂಡ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾವ ಸಮಯದಲ್ಲಿ ದುರ್ಗಾಷ್ಟಮಿ ಪೂಜೆಯನ್ನ, ಕನ್ಯಾ ಪೂಜೆಯನ್ನ, ಹಾಗೇನೆ ಸಂಧಿ ಪೂಜೆಯನ್ನ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಇನ್ನು ನಮ್ಗೆ ದುರ್ಗಾಷ್ಟಮಿ ತಿಥಿ ಮತ್ತು ಸಮಯ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ನೋಡ್ಕೊಳ್ಳೋಣ.
ಎರಡ್ ಸಾವಿರದ ಇಪ್ಪತ್ತೈದರಂದು ದುರ್ಗಾಷ್ಟಮಿಯನ್ನ ಮಂಗಳವಾರ ಸೆಪ್ಟೆಂಬರ್ ಮೂವತ್ತರಂದು ಆಚರಣೆಯನ್ನ ಮಾಡಲಾಗುತ್ತೆ. ಇನ್ನು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಷ್ಟಮಿ ದಿನನೇ ಅಂದ್ರೆ ದುರ್ಗಾಷ್ಟಮಿ ದಿನನೇ ನಾವು ಸಂಧಿ ಪೂಜೆ ಮತ್ತು ಕನ್ಯಾ ಪೂಜೆಯನ್ನ ಪ್ರತಿ ವರ್ಷವೂ ಕೂಡ ಮಾಡಲಾಗುತ್ತೆ.
ನಾವು ದುರ್ಗಾಷ್ಟಮಿ ಪೂಜೆಯನ್ನ ಅಷ್ಟಮಿ ತಿಥಿ ಇದ್ದಾಗಲೇ ಮಾಡ್ಲೇಬೇಕು ಮಾಡ್ಬೇಕಾಗುತ್ತೆ.
ಅಷ್ಟಮಿ ತಿಥಿ ಪ್ರಾರಂಭವಾಗುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾದರೆ ಮಂಗಳವಾರ ಸಾಯಂಕಾಲ ಅಂದ್ರೆ ಮೂವತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ಆರು ಗಂಟೆ ಒಂದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತೆ.
ಇನ್ನು ಯಾರೆಲ್ಲ ನೀವು ಒಂಬತ್ತು ದಿನ ಕಳಸವನ್ನ ಘಟಸ್ಥಾಪನೆಯನ್ನ ಮಾಡಿ ಅಖಂಡ ದೀಪಾರಾಧನೆಯನ್ನ ಮಾಡ್ತೀರೋ ಅವರು ತಪ್ಪದಲೇ ಒಂದು ದುರ್ಗಾಷ್ಟಮಿ ಪೂಜೆಯನ್ನ ಮಾಡ್ಲೇಬೇಕು. ಆಗ ಮಾತ್ರ ನವರಾತ್ರಿಯಲ್ಲಿ ನೀವು ಮಾಡಿದಂತ ಪೂಜೆ ಸಂಪೂರ್ಣವಾಗಿ ನಿಮ್ಗೆ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ನವರಾತ್ರಿಯಲ್ಲಿ ಕನ್ಯಾ ಪೂಜೆಯನ್ನು ಮಾಡುವಂತದ್ದು ಕೂಡ ಅಷ್ಟೇ ಫಲಗಳನ್ನ ತಂದುಕೊಡುತ್ತೆ. ಈ ಕನ್ಯಾ ಪೂಜೆಯನ್ನ ನವಮಿ ಮತ್ತು ದಶಮಿ ಎರಡೂ ದಿನಗಳಲ್ಲೂ ಕೂಡ ನಾವು ಮಾಡ್ಬೋದು. ಅಂದ್ರೆ ಅಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ನೀವು ಮಾಡ್ಬೋದು. ಒಂದು ವರ್ಷದಿಂದ ಮೇಲ್ಪಟ್ಟು ಮತ್ತು ಹತ್ತು ವರ್ಷದಿಂದ ಕೆಳಗೆ ಇರುವಂತಹ ವಯಸ್ಸಿನ ಹೆಣ್ಣು ಮಕ್ಕಳನ್ನ ನಾವು ಮನೆಗೆ ಅವರನ್ನ ಬರಮಾಡ್ಕೊಂಡು ಅವರ ಪಾದ ಪೂಜೆಯನ್ನ ಮಾಡಿ ಅವರಿಗೆ ಸಿಹಿಯಾದ ಊಟವನ್ನ ಕೊಟ್ಟು ಉಡುಗೊರೆಯನ್ನ ನೀಡುವ ಮುಖಾಂತರ ನಾವು ನವದುರ್ಗೆಯರ ಒಂದು ಆಶೀರ್ವಾದವನ್ನ ಕನ್ಯಾ ಪೂಜೆಯ ಮೂಲಕ ಪಡಿಬೋದು ಅಂತ ಹೇಳ್ತಾರೆ. ದುರ್ಗಾದೇವಿಯ ನಾಮಗಳಾದಂತಹ ಒಂದೊಂದು ವಯಸ್ಸಿನ ಮಕ್ಕಳಿಗೂ ಒಂದೊಂದು ರೀತಿಯ ಹೆಸರುಗಳನ್ನ ನಾವು ಕರಿತೀವಿ. ಅಂದ್ರೆ ಕುಮಾರಿಕಾ, ತ್ರಿಮೂರ್ತಿ, ಕಲ್ಯಾಣಿ, ರೋಹಿಣಿ, ಕಾಳಿ ಸ್ವರೂಪ, ಚಂಡಿಕಾ, ಶಾಂಭವಿ, ದುರ್ಗಾದೇವಿ, ಸುಭದ್ರ, ಹೀಗೆ
ಒಂಬತ್ತು ದೇವಿಯ ರೂಪಗಳನ್ನ ಒಂದೊಂದು ಹೆಣ್ಣು ಮಕ್ಕಳನ್ನ ನಾವು ಪೂಜೆ ಮಾಡುವ ಮುಖಾಂತರ ಅವರ ಆಶೀರ್ವಾದವನ್ನ ಪಡೆಯಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನವಮಿ ಮತ್ತು ದಶಮಿ ದಿನಗಳಲ್ಲಿ ಕನ್ಯಾ ಪೂಜೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಅದೇ ರೀತಿ ಸಂಧಿ ಸಂಧಿ ಪೂಜೆಯು ಕೂಡ ನವರಾತ್ರಿಯಲ್ಲಿ ಹೆಚ್ಚಿನ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅಷ್ಟಮಿ ತಿಥಿ ಮುಗಿಯುವ ಇಪ್ಪತ್ನಾಲ್ಕು ನಿಮಿಷಕ್ಕಿಂತ ಮುಂಚೆ ಹಾಗೇನೆ ನವಮಿ ತಿಥಿ ಆರಂಭವಾಗುವುದಕ್ಕಿಂತ ಇಪ್ಪತ್ನಾಲ್ಕು ನಿಮಿಷಕ್ಕಿಂತ ಮುಂಚೆ ಇರುವಂತ ಈ ಒಂದು ಸುವರ್ಣ ಸಮಯವನ್ನ ನಾವು ಸಂಧಿ ಪೂಜೆ ಅಂತ ಕರಿತೀವಿ. ಈ ಒಂದು ಸಮಯದಲ್ಲಿ ನಾವು ಪೂಜೆಯನ್ನ ಮಾಡಿದಾಗ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಅನ್ನೋದು ಸಿಗುತ್ತಾ ಹೋಗುತ್ತೆ. ಹಾಗೇನೆ ನಾವು ಯಾವುದೇ ಒಂದು ಸಂಕಷ್ಟಗಳಿರ್ಲಿ ಅಥವಾ ನಮ್ಗೆ ಯಾವುದೇ ಒಂದು ಕೋರಿಕೆ ಇಟ್ಟು ಪೂಜೆಯನ್ನ ಮಾಡ್ಕೊಂಡ್ರು ಕೂಡ ಅದರಲ್ಲಿ ನಮ್ಗೆ ಯಶಸ್ಸು ಅನ್ನೋದು ಸಿಗ್ತಾ ಬರುತ್ತೆ. ಅಷ್ಟಮಿ ತಿಥಿಯು ನವಮಿ ತಿಥಿಯಾಗುವ ಸಮಯವನ್ನ ಗುರುತಿಸುತ್ತೆ. ಇದು ನವರಾತ್ರಿ ಪೂಜೆಯ ಒಂದು ಪ್ರಮುಖ ಭಾಗವಾಗಿದೆ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯವನ್ನ ಸಾಂಕೇತಿಸುವ ಒಂದು ಸಾಂಕೇತಿಕ ರೂಪವಾಗಿದೆ. ಈ ಸಮಯದಲ್ಲಿ ದುರ್ಗಾದೇವಿಯು ತನ್ನ ಶಕ್ತಿಯು ತುಂಬಾನೇ ಅತ್ಯಧಿಕವಾಗುವಂತ ಒಂದು ಸಂದರ್ಭ ಅಂತಾನೆ ಹೇಳ್ಬೋದು. ಇದು ಚಾಮುಂಡ ದೇವಿಯು ಚಂಡ ಮತ್ತು ಮುಂಡನನ್ನ ಸೋಲಿಸಿದ ಒಂದು ಸ್ವರೂಪವಾಗಿ ಈ ಒಂದು ಸಂಧಿ ಪೂಜೆಯನ್ನ ನಾವು ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಮಹಾನವಮಿಯಂದು ನಾವು ಸಂಧಿ ಪೂಜೆಯನ್ನ ಮಾಡ್ತೀವಿ. ನವರಾತ್ರಿಯ ಎಂಟನೇ ಮತ್ತು ಒಂಬತ್ತನೇ ದಿನದ ನಡುವೆ ಮಾಡುವ ಒಂದು ಆಚರಣೆಯಾಗಿದೆ. ಸಂಧಿ ಕ್ಷಣ ಎಂದು ಕರೆಯಲ್ಪಡುವ ಈ ನಲವತ್ತೈದು ನಿಮಿಷಗಳ ಅವಧಿಯು ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯದ ಸಮಯವನ್ನ ಸೂಚಿಸುತ್ತೆ. ಈ ಅವಧಿಯಲ್ಲಿ ದೇವಿಯ ಶಕ್ತಿಯು ಉತ್ತುಂಗದಲ್ಲಿರುತ್ತೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ಸಂಧಿ ಪೂಜೆಯನ್ನ ನವರಾತ್ರಿಯಲ್ಲಿ ಆಚರಣೆಯನ್ನ ಮಾಡುವಂತದ್ದು ಬಹಳನೇ ವಿಶೇಷ. ಇನ್ನು ಸಂಧಿ ಸಮಯ ಯಾವಾಗ ಇರುತ್ತೆ ಅಂತ ನೋಡೋದಾದ್ರೆ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ಸಂಧಿ ಪೂಜೆಯನ್ನ ಮಾಡ್ಬೇಕು. ಒಟ್ಟಾರೆಯಾಗಿ ನಲವತ್ತೈದು ನಿಮಿಷ ನಮಗೆ ಸಮಯ ಸಿಗುತ್ತೆ. ಈ ಸಮಯದಲ್ಲಿ ಸಂಧಿ ಪೂಜೆಯನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.